Russia-Ukraine ಈ ಹೆಸರು ಕೇಳಿದ ತಕ್ಷಣ ಮೊದಲು ನೆನಪಾಗೋದು ಯುದ್ಧಭೂಮಿ, ಭೀಕರತೆ, ದಾಳಿ ಪ್ರತಿದಾಳಿ. ಎರಡು ವರ್ಷಗಳ ಹಿಂದೆ ಶುರುವಾದ ದಾಳಿ ಪ್ರತಿದಾಳಿ ಇನ್ನೂ ನಿಂತಿಲ್ಲ. ಇಂತಹ ಯುದ್ಧಪೀಡಿತ ದೇಶದಲ್ಲಿ ಭಾರತದ ಪ್ರಧಾನಿ ಮೋದಿ ಓಡಾಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಉಕ್ರೇನ್ಗೆ ಭೇಟಿ ನೀಡಿದ್ದಾರೆ. ಈ ಹೆಸರು ರಷ್ಯಾ-ಉಕ್ರೇನ್, ಈ ಹೆಸರು ಕೇಳಿದ ತಕ್ಷಣ ಮೊದಲಿಗೆ ನೆನಪಾಗುವಂಥದ್ದು ಯುದ್ಧಭೂಮಿ, ಅಲ್ಲಿ ನಡೆದಿರುವಂತಹ ಕರಾಳತೆ, ಜೊತೆಗೆ ಭೀಕರತೆ. ಎರಡು ವರ್ಷಗಳ ಹಿಂದೆ ಶುರುವಾದಂತಹ ದಾಳಿ ಪ್ರತಿದಾಳಿ ಕೂಡ ಇನ್ನೂ ನಿಂತಿಲ್ಲ. ಆದರೆ ಈ ಭೂಮಿಗೆ ನಿನ್ನೆ ನಮ್ಮ ದೇಶದ ಪ್ರಧಾನಿಯಾಗಿರುವಂತಹ ನರೇಂದ್ರ ಮೋದಿ ಅವರು ಭೇಟಿ ನೀಡಿದ್ದಾರೆ.
ಯುದ್ಧ ಪೀಡಿತ ಉಕ್ರೇನ್ ನೆಲದಲ್ಲಿ ಮೋದಿ ಶಾಂತಿ ಮಂತ್ರ. ಭಾರತದ ಪ್ರಧಾನಿ ಮೋದಿ ಭೇಟಿ ನೀಡಿದ್ದಾರೆ. ಪೋಲೆಂಡ್ ಪ್ರವಾಸ ಮುಗಿಸಿದ ಮೋದಿ ನಿನ್ನೆ ರೈಲ್ ಫೋರ್ಸ್ ಒನ್ ವಿಶೇಷ ರೈಲಿನಲ್ಲಿ ಹತ್ತು ಗಂಟೆಗಳ ಕಾಲ ಪ್ರಯಾಣ ಮಾಡಿ ಉಕ್ರೇನ್ ರಾಜಧಾನಿ ಕೀವ್ ತಲುಪಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಉಕ್ರೇನ್ ಸ್ವತಂತ್ರ ರಾಷ್ಟ್ರವಾದ ಬಳಿಕ ಭೇಟಿ ನೀಡಿದ ಭಾರತದ ಮೊದಲ ಪ್ರಧಾನಿ ಎಂಬ ಹೆಗ್ಗಳಿಕೆಗೆ ಮೋದಿ ಪಾತ್ರರಾಗಿದ್ದಾರೆ. ಪ್ರಧಾನಿ ಮೋದಿ ಅವರನ್ನ ಉಕ್ರೇನ್ ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ಬಿಗಿದಪ್ಪಿ ಆತ್ಮೀಯ ಸ್ವಾಗತವನ್ನ ಕೋರಿದ್ರು. ನಂತರ ಉಭಯ ನಾಯಕರು ಕೀವ್ನಲ್ಲಿರೋ ರಾಷ್ಟ್ರೀಯ ಹುತಾತ್ಮರ ಭವನಕ್ಕೆ ತೆರಳಿದ್ರು. ಯುದ್ಧದ ವೇಳೆ ಮಕ್ಕಳ ಮೇಲೆ ನಡೆದ ಕ್ರೌರ್ಯವನ್ನ ಮೋದಿಗೆ ತೋರಿಸಲಾಯಿತು. ಇದನ್ನ ಕಂಡ ಮೋದಿ ಭಾವುಕರಾದ್ರು. ಜೊತೆಗೆ ಧೈರ್ಯವಾಗಿರುವಂತೆ ಅಧ್ಯಕ್ಷ ಜೆಲೆನ್ಸ್ಕಿಗೆ ಸ್ಥೈರ್ಯ ತುಂಬಿದ್ರು. ಪ್ರಧಾನಿ ನರೇಂದ್ರ ಮೋದಿ ಜೆಲೆನ್ಸ್ಕಿ ನಡುವೆ ಮಾತುಕತೆ. ರಷ್ಯಾ-ಉಕ್ರೇನ್ ಮಧ್ಯೆ ಶಾಂತಿ ಸ್ಥಾಪಿಸಲು ಬದ್ಧವೆಂದ ಭಾರತ. ಜೆಲೆನ್ಸ್ಕಿ ಮತ್ತು ಮೋದಿ ನಡುವೆ ಸುದೀರ್ಘ ಮಾತುಕತೆ ನಡೆದಿದೆ. ಈ ವೇಳೆ ಪ್ರಧಾನಿ ಮೋದಿ ಶಾಂತಿ ಸ್ಥಾಪಿಸಲು ಬೇಕಾದ ಎಲ್ಲಾ ಸಹಾಯವನ್ನು ಮಾಡೋದಾಗಿ ಹೇಳಿದ್ದಾರೆ. ಈ ಮೂಲಕ ಯುದ್ಧ ನಿಲ್ಲಿಸುವ ಬಗ್ಗೆ ತಮ್ಮ ಮಾತನ್ನ ಪುನರುಚ್ಚರಿಸಿದ್ದಾರೆ. ಅಲ್ಲದೆ ಭಾರತ ಮತ್ತು ಉಕ್ರೇನ್ ಕೃಷಿ, ಆಹಾರ ಉದ್ಯಮ, ಔಷಧ ಮತ್ತು ಸಂಸ್ಕೃತಿ ಹಾಗೂ ಮಾನವೀಯ ನೆರವು ಕ್ಷೇತ್ರಗಳಲ್ಲಿ ಸಹಕಾರ ಎಂಬ ನಾಲ್ಕು ಒಪ್ಪಂದಗಳಿಗೆ ಸಹಿ ಹಾಕಿವೆ.
मैं आपको विश्वास दिलाना चाहता हूं कि शांति के हर प्रयास में Bharat अपनी सक्रिय भूमिका निभाने के लिए तैयार है। व्यक्तिगत रूप से मैं भी अगर इसमें कोई योगदान कर सकता हूं तो मैं जरूर करना चाहूंगा। एक मित्र के रूप में मैं आपको विश्वास दिलाता हूं।
ಪ್ರಧಾನಿ ಮೋದಿ ಈ ಹಿಂದೆ ರಷ್ಯಾಗೆ ಭೇಟಿ ನೀಡಿ ಪುಟಿನ್ ಜೊತೆಗೆ ಮಾತುಕತೆ ನಡೆಸಿದ್ರು. ಇದೀಗ ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಜೊತೆಗೂ ಶಾಂತಿ ಕಾಪಾಡುವಂತೆ ಮಾತುಕತೆ ನಡೆಸಿದ್ದಾರೆ. ಈ ಬೆಳವಣಿಗೆ ಅಂತಾರಾಷ್ಟ್ರೀಯ ಮಟ್ಟದ ಗಮನ ಸೆಳೆದಿದ್ದು, ಏಳು ಗಂಟೆ ಉಕ್ರೇನ್ನಲ್ಲಿ ಕಾಲ ಕಳೆದ ಮೋದಿ ಭಾರತಕ್ಕೆ ಹಿಂದಿರುಗಿದ್ದಾರೆ. Bureau report, T V nine.